ಮಂಗಳಮುಖಿಯರಿಗೆ ದಾನ ಮಾಡುವುದರಿಂದ ಬುದ್ಧಿವಂತಿಕೆ ಬೆಳೆಯುತ್ತದೆ, ಜ್ಞಾನ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆಯಿದೆ. ಬಡತನದಿಂದ ಮುಕ್ತರಾಗಲು ಮಂಗಳಮುಖಿಯರಿಗೆ ಯಾವ ವಸ್ತುಗಳನ್ನು ದಾನ ಮಾಡಬೇಕು? ಮಂಗಳಮುಖಿಯರಿಗೆ ದಾನ ಮಾಡುವುದರ ಪ್ರಯೋಜನವೇನು ನೋಡಿ. ಶ್ರೀಮಂತರಿಗೆ ಹಣವಿದ್ದದಷ್ಟು ಮತ್ತಷ್ಟು ಹಣವನ್ನು, ಆಸ್ತಿಯನ್ನು ಹೊಂದುವ ಆಸೆಯಾದರೆ, ಬಡವರಿಗೆ ಒಂದು ಹೊತ್ತಾದರೂ ಊಟ ಸಿಗಲಿ ಎನ್ನುವ ಹಂಬಲ. ಬಡತನದಿಂದ ಹೊರಬರಲು ಅವರು ಪ್ರತಿನಿತ್ಯ ಕಷ್ಟಪಡುತ್ತಲೇ ಇರುತ್ತಾರೆ. ಒಂದಲ್ಲ ಒಮದು ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ಆದರೂ ಅವರಿಗೆ ಬಡತನದಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ. ಬಡತನದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ನಮ್ಮ ಶಾಸ್ತ್ರದಲ್ಲಿ ಒಂದಿಷ್ಟು ಪರಿಹಾರಗಳ ಬಗ್ಗೆ ಹೇಳಲಾಗಿದೆ. ಅವುಗಳನ್ನು ಅಳವಡಿಸಿಕೊಳ್ಳುವುದರಿಂದ ಬಡತನ ನಿಮ್ಮಿಂದ ದೂರ ಉಳಿಯುತ್ತದೆ. ಹಣವು ನಿಮ್ಮ ಹೆಗಲೇರಿ ಬರುವುದು. ಬಡತನದಿಂದ ಮುಕ್ತರಾಗಲು ನಾವು ಏನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ನಾವು ಮಂಗಳಮುಖಿಯರು ಎಂದು ಕರೆಯುವ ಇವರನ್ನು ಕಿನ್ನರಿಯರು, ತೃತೀಯ ಲಿಂಗಿಗಳು ಹೀಗೆ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಮಂಗಳಮುಖಿಯರು ನಮ್ಮನ್ನು ಮನತುಂಬಿ ಹರಿಸಿದರೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ನೆಲೆಸುತ್ತದೆ ಎನ್ನುವುದು ನಂಬಿಕೆ. ಇವರನ್ನು ಬುದ್ಧನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮಂಗಳಮುಖಿಯರಿಗೆ ಸಂಬಂಧಿಸಿದ ಯಾವ ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಬಡತನ ದೂರಾಗುತ್ತೆ ಎಂಬುದು ನಿಮಗೆ ತಿಳಿದಿದೆಯೇ? ಮಂಗಳಮುಖಿಯರಿಗೆ ಇವುಗಳನ್ನು ದಾನ ಮಾಡಿ. ನೀವು ನಿಮ್ಮ ಮನೆಯಿಂದ ಬಡತನವನ್ನು ತೊಡೆದು ಹಾಕಲು ಬಯಸಿದರೆ ಈ ಪರಿಹಾರ ಖಂಡಿತ ನಿಮಗೆ ಸಹಕಾರಿಯಾಗಿದೆ. ಇದಕ್ಕಾಗಿ ನೀವು ಬುಧವಾರದ ದಿನದಂದು ಮಂಗಳಮುಖಿಯರಿಗೆ ಹಸಿರು ಬಣ್ಣದ ಸೀರೆಯನ್ನು, ಕಪ್ಪು ಉದ್ದನ್ನು ದಾನವಾಗಿ ನೀಡಬೇಕು. ಇದನ್ನು ಮಾಡುವುದರಿಂದ ನಿಮ್ಮ ಮನೆಯಿಂದ ಬಡತನ ಎನ್ನುವಂತಹದ್ದು ದೂರಾಗುತ್ತದೆ. ಹಾಗೂ ನಿಮ್ಮ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯು ಹೆಚ್ಚಾಗುತ್ತದೆ. ಮಂಗಳಮುಖಿಯರಿಗೆ ನೀವು ಇವುಗಳನ್ನು ಬುಧವಾರದಂದು ದಾನವಾಗಿ ನೀಡಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಹಾಗೂ ದಾನ ನೀಡುವಾಗ ಸಾಕಷ್ಟು ಗೌರವಗಳೊಂದಿಗೆ ದಾನ ಮಾಡಬೇಕು. ವಿದ್ಯಾರ್ಥಿಗಳು ಈ ಕೆಲಸವನ್ನು ಮಾಡುವುದರಿಂದ ಅವರ ಜೀವನದಲ್ಲಿ ಖ್ಯಾತಿ ಹೆಚ್ಚಾಗುತ್ತದೆ. ಬುದ್ಧಿವಂತಿಕೆ ಮತ್ತು ಏಕಾಗ್ರತೆಯು ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆಯಿದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸುವುದಕ್ಕಾಗಿ ಬುಧವಾರ ಇವುಗಳನ್ನು ಮಂಗಳಮುಖಿಯರಿಗೆ ದಾನ ಮಾಡಿ. ಇದು ಓದಿನಲ್ಲಿ ನಿಮ್ಮ ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳು ಈ ಕ್ರಮಗಳನ್ನು ತೆಗೆದುಕೊಂಡರೆ ಅವರು ಬುದ್ಧಿವಂತಿಕೆಯನ್ನು ಪಡೆಯುತ್ತಾರೆ ಮತ್ತು ಅಧ್ಯಯನದಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಮಂಗಳಮುಖಿಯರಿಗೆ ದಾನ ಮಾಡುವಾಗ ಇವುಗಳು ಗಮನದಲ್ಲಿರಲಿ. ಈ ಪರಿಹಾರವನ್ನು ತೆಗೆದುಕೊಳ್ಳುವಾಗ ನೀವು ಈ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಿಮ್ಮ ಮನೆಗೆ ಬರುವ ಎಲ್ಲಾ ಮಂಗಲಮುಖಿಯರಿಗೂ ನೀವು ಈ ವಸ್ತುಗಳನ್ನು ದಾನ ಮಾಡಬೇಕು. ಒಬ್ಬರಿಗೆ ದಾನವನ್ನು ನೀಡಿ ಇನ್ನೊಬ್ಬರಿಗೆ ದಾನವನ್ನು ನೀಡದೇ ಇರುವುದು ನೀವು ದಾನ ಮಾಡಿಯೂ ವ್ಯರ್ಥವಾಗುವಂತೆ ಮಾಡುತ್ತದೆ. ಅದರಲ್ಲೂ ವಿಶೇಷವಾಗಿ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ವಿಷಯವೆಂದರೆ ಮಂಗಳಮುಖಿಯರಿಗೆ ನೀವು ದಾನ ಮಾಡುವಾಗ ಸ್ನಾನ ಮಾಡಿದ ನಂತರವೇ ದಾನ ಮಾಡಬೇಕು. ಸ್ನಾನ ಮಾಡದೆ ಇವರಿಗೆ ಯಾವುದೇ ವಸ್ತುವನ್ನು ದಾನ ಮಾಡಬಾರದು. ಮಂಗಳಮುಖಿಯರಿಗೆ ನೀವು ಈ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮ್ಮ ಜೀವನದ ಸಾಕಷ್ಟು ಸಮಸ್ಯೆಗಳು ಪರಿಹಾರವಾಗುತ್ತದೆ. ಹಣದ ಲಾಭವನ್ನು, ಬುದ್ಧಿವಂತಿಕೆಯನ್ನು ನೀವು ಪಡೆದುಕೊಳ್ಳುತ್ತೀರಿ.